ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸೇವಾದಳ ವತಿಯಿಂದ ಇಂದು ಬೆಂಗಳೂರು ವಿಭಾಗದ ಒಳಪಡುವ ಹತ್ತು ಜಿಲ್ಲೆಗಳ ಕಾರ್ಯಕಾರಿಣಿ ಸಭೆ. ಈ ಸಭೆಯಲ್ಲಿ ಬೆಂಗಳೂರು ಐದು ಜಿಲ್ಲೆಗಳು ಹಾಗೂ ಬೆಂಗಳೂರು ಗ್ರಾಮಾಂತರ, ರಾಮನಗರ, ಕೋಲಾರ, ಚಿಕ್ಕಬಳ್ಳಾಪುರ, ತುಮಕೂರು ಭಾಗ ಒಂದು, ತುಮಕೂರು ಭಾಗ ಎರಡು ವಿಭಾಗ, ಚಿತ್ರದುರ್ಗ ಹಾಗೂ ದಾವಣಗೆರೆ ಒಳಗೊಂಡಂತಹ ಕಾಂಗ್ರೆಸ್ ಸೇವಾದಳದ ಪದಾಧಿಕಾರಿಗಳು ಹಾಗೂ ಸೇವಾದಳದ ಕಾರ್ಯಕರ್ತರ ಸಭೆಯನ್ನು ತುಮಕೂರು ಜಿಲ್ಲೆ ಕಾಂಗ್ರೆಸ್ ಕಚೇರಿಯಲ್ಲಿ ಆಯೋಜಿಸಲಾಗಿದೆ. ಸಭೆ ನೇತೃತ್ವವನ್ನು ಕಾಂಗ್ರೆಸ್ ಸೇವಾದಳದ ರಾಜ್ಯ ಮುಖ್ಯ ಸಂಘಟಕರಾದ ಎಂ ರಾಮಚಂದ್ರ ನೇತೃತ್ವದಲ್ಲಿ ಸಭೆ ನಡೆಸಲಾಯಿತು. ಸಭೆಯಲ್ಲಿ ರಾಜ್ಯ ಉಪಾಧ್ಯಕ್ಷರು, ರಾಜ್ಯ ಪ್ರಧಾನ ಕಾರ್ಯದರ್ಶಿಗಳು ಹಾಗೂ ಜಿಲ್ಲಾಧ್ಯಕ್ಷರುಗಳು ಮತ್ತು ಬ್ಲಾಕ್ ಅಧ್ಯಕ್ಷರು ಹಾಗೂ ಅನೇಕ ಸೇವಾದಳದ ಮುಖಂಡರುಗಳು ಪಾಲ್ಗೊಂಡಿದ್ದರು.
ತುಮಕೂರು ಜಿಲ್ಲೆಯಲ್ಲಿ ಕಾರ್ಯಕರ್ತರ ಸಭೆ, ನೀವು ಸಹ ಬಂದಿದ್ದೀರಾ ಹಾಲಪ್ಪನವ್ರು, ಏನು ಹೇಳ್ತೀರಾ?
ಇವತ್ತಿಲ್ಲಿ ಝೋನಲ್ ಮೀಟಿಂಗು ತುಮಕೂರಿನಲ್ಲಿ ಯಶಸ್ವಿಯಾಗಿ ನಡೆದಿದೆ. ತಾವುಗಳೆಲ್ಲ ನೋಡ್ತಾ ಇದ್ದೀರ. ಜಿಲ್ಲಾ ಕೇಂದ್ರಗಳಿಂದ ಮಾತ್ರ ಅಲ್ಲ, ಪ್ರತಿ ಗ್ರಾಮಗಳಿಂದಲೂ ಇಲ್ಲಿಗೆಲ್ಲರೂ ಆಗಮಿಸಿ ಇಷ್ಟು ಚೆನ್ನಾಗಿ ಶಿಸ್ತುಬದ್ಧವಾಗಿ ಕಾರ್ಯಕ್ರಮನ ಮುಂದಿನ ಪೀಠಿಕೆ ಇದು. ಮುಂದೆ ಆಗತಕ್ಕಂಥ ದೊಡ್ಡ ದೊಡ್ಡ ಕಾರ್ಯಾಗಾರಗಳು, ವರ್ಕ್ಶಾಪ್ಗಳು, ಕ್ಯಾಂಪ್ಗಳಿಗೆ ಇದು ಮೂಲ ಕಾರಣ ಆಗಿ ನಡೀತಾ ಇದೆ.
ಸರಿ, ಸುಮಾರು ಎರಡು ವರ್ಷಗಳಾಯಿತು ನಿಮ್ಮದೇ ಅಧಿಕಾರಕ್ಕೆ ಬಂದು, ಸಾಮಾನ್ಯ ಕಾರ್ಯಕರ್ತರು ದುಡ್ದಿರೋರಿಗೆ ಇವತ್ತು ಪರಿಗಣಿಸ್ತಾ ಇಲ್ಲ ನಿಮ್ಮ ಪಾರ್ಟಿಯಲ್ಲಿ.
ಇಲ್ಲ, ಅದರ ಪಟ್ಟಿ ಪೂರ್ತಿ ಸಿದ್ಧ ಆಗಿದೆ. ಇನ್ನು ಕೆಲವೇ ದಿವಸಗಳಲ್ಲಿ ನಿಗಮ ಮಂಡಳಿಗಳಿಗೆ ಯಾರ್ಯಾರು ನಾಮಿನೇಷನ್ ಇದೆ ಹೆಸರುಗಳನ್ನ ಅನೌನ್ಸ್ ಮಾಡ್ತಾರೆ.
ಸೇವಾದಳ ಕಾರ್ಯಕರ್ತರಿಗೆ ಏನು ಹೇಳ್ತೀರಾ ಸರ್?
ಅವರಿಗೆ ಮೊಟ್ಟ ಮೊದಲ ಪ್ರಾಮುಖ್ಯತೆ ಕೊಡೋಂಥದ್ದು ನಾವು.
Thank you.
ವಿಭಾಗವಾರು ಸಭೆಯನ್ನು ಹಮ್ಮಿಕೊಂಡಿದ್ದೀವಿ. ಕೆ ಪಿ ಸಿ ಅಧ್ಯಕ್ಷರು ಮತ್ತು ಅಖಿಲ ಭಾರತ ಕಾಂಗ್ರೆಸ್ ಸೇವಾದಳದ ಅಧ್ಯಕ್ಷರ ಆದೇಶದಂತೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನವನ್ನು ಎಲ್ಲ ಜಿಲ್ಲೆಗಳಲ್ಲಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಹೇಳಿ ನಮಗೆ ಕೆ ಪಿ ಸಿ ಅಧ್ಯಕ್ಷ ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಒಂದು ಆದೇಶವನ್ನು ಕೊಟ್ಟಿದ್ದಾರೆ. ಅದರಂತೆ ಡಿವಿಷನ್ ಆದಮೇಲೆ ಎಲ್ಲ ಜಿಲ್ಲೆಗಳು ನಾನು ಪ್ರವಾಸವನ್ನು ಮಾಡ್ತೀನಿ. ಬೆಂಗಳೂರು ವಿಭಾಗ ಹನ್ನೊಂದು ಜಿಲ್ಲೆಗಳು ಬರುತ್ತೆ. ಕೋಲಾರದಿಂದ ಹಿಡಿದು ದಾವಣಗೆರೆವರೆಗೂ ಮತ್ತು ರಾಮನಗರ, ಬೆಂಗಳೂರು ರೂರಲ್ಲು, ತುಮಕೂರು ಒಂದು, ಎರಡು, ಹೀಗೆ ಹತ್ತು ಜಿಲ್ಲೆ ಹನ್ನೊಂದು ಜಿಲ್ಲೆಗಳು ಬರ್ತವೆ. ಆ ಜಿಲ್ಲೆಯ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಸೇರಿದ್ದಾರೆ.
ಕಾರ್ಯಕರ್ತರು ಎರಡು ವರ್ಷ ಆಯಿತು, ಸುಮಾರು ವರ್ಷಗಳಿಂದ ದುಡಿತಾ ಇದ್ದಾರೆ, ಕಡೆಗಣಿಸ್ತಾ ಇದ್ದಾರೆ ಪಾರ್ಟಿಯಲ್ಲಿ.
ಇಲ್ಲ, ಅದು ಕೂಗಿದೆ. ಮೂರು ಮೀಟಿಂಗ್ ಆದ ಮೂರು ಮೀಟಿಂಗಲ್ಲೂ ಕೂಗಿದೆ, ನಾನಿಲ್ಲ ಅಂತ ಹೇಳಲ್ಲ. ಏನಾಗಿದೆ, ಸನ್ಮಾನ್ಯ ಡಿ ಕೆ ಶಿವಕುಮಾರ್ ಅವರು ಎರಡನೇ ಹಂತದಲ್ಲಿ ನಮಗೆ ಒಂದು ಪ್ರಾವಿಷನ್ ಜಾಸ್ತಿ ಕೊಡ್ತೀವಿ ಅಂತ ಹೇಳಿದರೆ ಅದನ್ನು ಮಾಡ್ತಾರೆ ಅಂತ ನಂಬಿಕೆ, ಅವ್ರ ಮೇಲೆ ವಿಶ್ವಾಸವನ್ನು ಇಟ್ಟು ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಸೇವಾದಳದವ್ರು ಟೋಪಿ ಮಾತ್ರ ಹಾಕೋದಕ್ಕೆ ಮಾತ್ರ ಸೀಮಿತರಾಗಿದ್ದಾರಾ ಪಾರ್ಟಿಯಲ್ಲಿ?
ಅಲ್ಲ, ಟೋಪಿ ಮಾಡೋದಕ್ಕೆ ಅನ್ನಲ್ಲ, ಟೋಪಿ ಹಾಕ್ಬೇಕಾದ್ರೂ ಒಂದು ಪುಣ್ಯ ಬೇಕಲ್ಲ ನಮಗೆ. ಹರ್ಡೀಕರ್ ಕಟ್ಟಿದಂಥ ಸಂಸ್ಥೆ, ಆ ಸಂಸ್ಥೆಯಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಭಾಳಷ್ಟು ಹುಮ್ಮಸ್ಸಿನಿಂದ ನಾವು ಕೆಲಸ ಮಾಡಬೇಕಾಗುತ್ತೆ.
ಇಲ್ಲಿ ಅಸಮಾಧಾನಗಳು ತುಂಬಾ ಇದೆ ಸರ್.
ಒಂದು ಜಿಲ್ಲೆ ಕಂಡ್ರೆ ಇನ್ನೊಂದು ಜಿಲ್ಲೆಗೆ ಆಗಲ್ಲ.
ಈಗ ಗಂಡ ಹೆಂಡತಿಲೇ ಅಸಮಾಧಾನ ಇದೆ, ಏನು ಮಾಡೋಕ್ಕಾಗುತ್ತೆ? ಈ ಹತ್ತು ಜಿಲ್ಲೆಗಳ ಜನಗಳಲ್ಲಿ ಐದು ಬೆರಳು ಒಂದೇ ತಮ್ಮ ಇರೋದಿಲ್ಲ, ಆದರೆ ನಾವೆಲ್ಲ ಅನುಸರಿಸ್ಕೊಂಡು ಹೋಗ್ತೀವಿ.
ಪದಾಧಿಕಾರಿಗಳಿಗೆ ಏನು ಹೇಳ್ತೀರಾ ಸರ್ ಕಿವಿ ಮಾತು?
ಏನಿಲ್ಲ, ಕಿವಿ ಮಾತು ಹೇಳಿದ್ದೀನಿ, ಒಳ್ಳೆ ಕೆಲಸ ಮಾಡೋಣ, ಮುಂದೆ ಒಳ್ಳೆ ಫಲ ಸಿಗುತ್ತೆ, ಅಧಿಕಾರ ಸಿಗುತ್ತೆ ಅನ್ನೋ ಒಂದು ಆಸೆ ಆಕಾಂಕ್ಷೆಯನ್ನು ಇಟ್ಕೊಂಡು ಮಾಡೋಣ. ಆದರೆ ಆಸೆ ಬಿಳಿ, ಅತಿ ಆಸೆ ಬೀಳೋದು ಬೇಡ ಅಂತ ಹೇಳಿ.